ನಮಸ್ಕಾರ. ಇಡೀ ಪ್ರಪಂಚದಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಜಗತ್ತಿನಲ್ಲೇ ಈ ರಾಶಿ ನಕ್ಷತ್ರದವರು ಕಣ್ಣೀರಲ್ಲಿ ಕೈ ತೊಳಿತಾರೆ. ಅಬ್ಬಬ್ಬ ರಾಮ ರಾಮ. ವಿಡಿಯೋ ಪೂರ್ತಿ ನೋಡ್ತಾ ಹೋದರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡ್ದಲೆ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಎಲ್ರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ್ಯಾವ ರಾಶಿ ನಕ್ಷತ್ರದವರು ಕಣ್ಣೀರಲ್ಲಿ ಕೈ ತೊಳೆಯೋದು ವಿಪರೀತ, ಸದಾ ಕಣ್ಣೀರಿನಲ್ಲಿ ಕೈ ತೊಳಿತಾನೆ ಇರ್ತಾರೆ. ಒಂದಲ್ಲ ಎರಡಲ್ಲ, ಆ ವಿಷಯಕ್ಕಲ್ಲ ಈ ವಿಷಯಕ್ಕಲ್ಲ, ಚೆಕ್ ಮಾಡ್ಕೊಳ್ಳಿ ನೀವು ಬೇಕಿದ್ದರೆ. ಮೇಷರಾಶಿ ಅಶ್ವಿನಿ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಸಿಂಹರಾಶಿ ಪೂರ್ವ ಪಾಲ್ಗುಣಿ ನಕ್ಷತ್ರ, ಇನ್ನು ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರದವರು. ಯಾಕಪ್ಪ ಕಣ್ಣೀರಲ್ಲಿ ಕೈ ತೊಳಿತಾರೆ ಸದಾ? ನೀವೇನಾದರೂ ವೃಶ್ಚಿಕ ಲಗ್ನದಲ್ಲೇ ಜನನವಾಗಿ ನಿಮ್ಮದು ಜಾತಕದಲ್ಲಿ ವೃಶ್ಚಿಕ ಲಗ್ನನೇ ಆಗಿ ಲಗ್ನದಲ್ಲೇ ಚಂದ್ರ ನೀಚನಾಗಿದ್ದರೆ ತುಂಬ ಎಮೋಷ್ನಲ್ ಇರ್ತೀರ, ತುಂಬ ಸೆನ್ಸಿಟಿವ್ ಇರ್ತೀರ, ತುಂಬ ಸೂಕ್ಷ್ಮ ಸ್ವಭಾವದವರು. ಮಾತು ಮಾತಿಗೆ ಹತ್ತು ಬಿಡ್ತೀರ. ಯಾರಾದರೂ ಬೈದರೆ ಸಾಕು, ಯಾರಿಗಾದರೂ ಏನಾದರೂ ನೋವಾಗ್ಬಿಟ್ರೆ ಸಾಕು, ಎಮೋಷ್ನಲ್ ಆಗಿಬಿಡ್ತೀರ. ಮೈಂಡು ಡಿಸ್ಟರ್ಬೆನ್ಸ್ ಆಗುತ್ತೆ, ಮೈಂಡು ಚಂಚಲ ಇರುತ್ತೆ, ಮೈಂಡು ಫ್ಲೋಟಿಂಗ್ ಇರುತ್ತೆ, ಚಂಚಲ ಸ್ವಭಾವದವರು ಅಂತೀವಿ. ಅದರಲ್ಲೂ ಈ ಒಂದು ಚಂದ್ರ ದಶ ಏನನ್ನ ನಡೆದು ಬಿಡ್ತಂದರೆ ಮುಗಿದೋಯ್ತು, ತುಂಬ ಕಷ್ಟ, ತುಂಬ ಮೈಂಡು ಡಿಸ್ಟರ್ಬೆನ್ಸ್ ಆಗ್ತಾನೆ ಇರುತ್ತೆ, ಕಣ್ಣೀರು ಆಗ್ತಾನೆ ಇರ್ತೀರ. ತುಂಬ ನೆಗೆಟಿವ್ ಚಿಂತನೆ ಮಾಡೋದು, ಇಲ್ಲ ತುಂಬ ಪಾಸಿಟಿವ್ ಚಿಂತನೆ ಮಾಡೋದು. ಏಕೆಂದರೆ ಚಂದ್ರ ಅಂದ್ರೇ ಇಲ್ಲಿ ಮನಸ್ಸಿನ ಕಾರಕ, ಮನೋಕಾರಕ ಅಂತೀವಿ. ಮನಸ್ಸು ಚೆನ್ನಾಗಿದ್ದರೆ ತಾನೇ ಮದುವೆ ಮಾಡ್ಕೊಳ್ಲಿಕ್ಕೆ ಸಾಧ್ಯ, ಮನಸ್ಸು ಚೆನ್ನಾಗಿದ್ದರೆ ತಾನೇ ಕೆಲಸ ಮಾಡಲಿಕ್ಕೆ ಸಾಧ್ಯ, ಮನಸ್ಸು ಚೆನ್ನಾಗಿದ್ದರೆ ತಾನೇ ದುಡಿಲಿಕ್ಕೆ ಬರೋದು, ಮನಸ್ಸು ಚೆನ್ನಾಗಿದ್ದರೆ ತಾನೇ ವ್ಯಾಪಾರ ಮಾಡಲಿಕ್ಕೆ ತಾನೇ, ಮನಸ್ಸು ಚೆನ್ನಾಗಿದ್ದರೆ ತಾನೇ ಕೃಷಿ ವ್ಯವಸಾಯ ಮಾಡಲಿಕ್ಕೆ ಸಾಧ್ಯ. ಮನಸ್ಸು ಚೆನ್ನಾಗಿದ್ದರೆ ಗಂಡ ಹೆಂಡತಿ ಸಂಸಾರಗಳು ಚೆನ್ನಾಗಿರುತ್ತೆ. ಗಂಡ ಹೆಂಡತಿ ಸಂಸಾರ ಚೆನ್ನಾಗಿರ್ಬೇಕಂದ್ರೆ ಮನಸ್ಸು ಮೊದಲು ಕಂಟ್ರೋಲಾಗಿ ಇಟ್ಕೊಬೇಕು. ಮನಸ್ಸು ಒಳ್ಳೆ ಮನಸ್ಸಿದ್ದರೆ ಮಾತ್ರ ಸಂಸಾರ ಮಾಡಲಿಕ್ಕೆ ಸಾಧ್ಯ.
ಈ ನೋಡ್ರಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ನೀವೇನಾದರೂ ವೃಶ್ಚಿಕ ಲಗ್ನದಲ್ಲೇ ಜನನವಾಗಿ ಲಗ್ನದಲ್ಲೇ ಚಂದ್ರ ನೀಚನಾಗಿದ್ದರೆ ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ಕಂಪ್ಲೇಂಟ್ಗಳು ಜಾಸ್ತಿ ನಿಮ್ಮ ಮೇಲೆ. ಟೀಚರ್ಸ್ ಟೀಚರ್ಸ್ನ ಕಂಡ್ರೆ ಗಡ್ಡ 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 ನಡುಗ್ತೀರ, ಎದುರ್ತಿರ್ತೀರ, ಭಯ ಜಾಸ್ತಿ ಮಕ್ಕಳಲ್ಲಿ, ಎಸ್ಪೆಷಲಿ ಚಿಕ್ಕ ಮಕ್ಕಳು. ಸ್ಕೂಲಲ್ಲಿ ಕಂಪ್ಲೇಂಟ್ಗಳು ಜಾಸ್ತಿ ಬರ್ತಿರ್ತವೆ. ಇನ್ನು ದೊಡ್ಡರಾಗ್ತಾ ಆಗ್ತಾ ಆಗ್ತಾ ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ, ಕೃಷಿ ವ್ಯವಸಾಯದ ವಿಚಾರದಲ್ಲಿ, ಸಂಸಾರದ ವಿಚಾರದಲ್ಲಿ ಯಾರಾದರೂ ಏನಾದರೂ ಅಂದರೆ ಸಾಕು, ಮನೆಯಲ್ಲಿ ಪೇರೆಂಟ್ಸ್ ಆಗಲಿ, ಅಣ್ಣ ತಮ್ಮ ಅಕ್ಕ ತಂಗಿ ಚಿಕ್ಕಮ್ಮ ದೊಡ್ಡಮ್ಮ ಮಾವ ಯಾರೇ ಆಗಲಿ ಏನಾದರೂ ಬೈದುಬಿಟ್ರೆ ಸಾಕು, ಸಿಕ್ಕಾಪಟ್ಟೆ ಹತ್ತು ಬಿಡ್ತೀರ, ಅಳ್ತೀರ ಅಂದರೆ ನಿಮ್ಮನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಿಮಗೆ ಆತ್ಮೀಯರು ಏನಾದರೂ ನಿಮ್ಮಿಂದ ದೂರ ಆಗಿಬಿಟ್ರೆ, ತುಂಬ ಪ್ರೀತಿ ಪಾತ್ರರು, ನೀವು ತುಂಬ ಇಷ್ಟಪಡೋ ವ್ಯಕ್ತಿಗಳು, ತಂದೆ ತಾಯಿ ಆಗ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಆಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಇಷ್ಟವಾದ ವ್ಯಕ್ತಿಗಳೇ ಆಗ್ಬೋದು, ನಿಮ್ಮಿಂದ ದೂರ ಆಗಿಬಿಟ್ರೆ ಅಳತೀರ ಅಂತಂದರೆ ದಿನಗಟ್ಟಲೆ ಎಲ್ಲ ಅಳತೀರ, ನೆನೆಸ್ಕೊಂಡು ನೆನೆಸ್ಕೊಂಡು ಕಣ್ಣೀರು ಹಾಕ್ಬಿಡ್ತೀರ. ಏಕೆಂದರೆ ಚಂದ್ರ ನೀರಿನ ಕಾರಕ, ವೃಶ್ಚಿಕ ಲಗ್ನ, ಜಲತತ್ವ ಲಗ್ನ ಅಂತ ಹೇಳ್ತೀವಿ. ಅದರಲ್ಲಿ ಚಂದ್ರ ನೀಚನಾಗ್ಬಿಟ್ರೆ ಅಂದರು ಕಣ್ಣೀರಲ್ಲೇ ಕೈ ತೊಳೆದು ಬಿಡ್ತಾರೆ ಈ ಒಂದು ರಾಶಿ ನಕ್ಷತ್ರದವರು. ನಮಸ್ಕಾರ.